ಬರುತ್ತಾ GPR ತಂತ್ರಜ್ಞಾನ? ಧರ್ಮಸ್ಥಳದ ಬುರುಡೆ ರಹಸ್ಯ ಭೇದಿಸೋಕೆ GPR ತಂತ್ರಜ್ಞಾನ ಬಳಸಬೇಕು ಅನ್ನೋ ಕೂಗು ಜೋರಾಗ್ತಿದೆ. ದಶಕಗಳ ಬಳಿಕ ಪ್ರತ್ಯಕ್ಷನಾಗಿರೋ ಅನಾಮಿಕ ಹದಿಮೂರು ಸ್ಪಾಟ್ ಗುರುತಿಸಿದ್ದ. ಈ ಜಾಗದಲ್ಲಿ ಈಗಾಗಲೇ ಅಗೆದು ಬಗೆದು ಆಗಿದೆ. ಇಷ್ಟು ವರ್ಷದ ನಂತರ ಜಾಗದ ಗುರುತು ಮಾಡಿರೋದ್ರಿಂದ ಹೆಣ ಹೂತಿರೋ ಜಾಗ ಆಚೆ ಈಚೆ ಆಗಿರೋ ಸಾಧ್ಯತೆ ಇದೆ. ಹೀಗಾಗಿ GPR ಬಳಸಬೇಕು ಅನ್ನೋ ಒತ್ತಾಯ ಜೋರಾಗ್ತಿದೆ. ಹೆಣ ಹೂತಿರುವ ಬಗ್ಗೆ ಸ್ಪಷ್ಟತೆ ಇಲ್ಲದ ಸ್ಥಳಗಳಲ್ಲಿ GPR ಬಳಕೆ ಮಾಡಲಾಗುತ್ತೆ. ಸಂಶಯಗಳಿದ್ದ ಜಾಗದಲ್ಲಿ GPR ಬಳಸಿ ಪತ್ತೆ ಮಾಡಲು ಸಹಾಯಕವಾಗುತ್ತೆ. ಭೂಮಿ ಮೇಲೆ GPR ಸ್ಕ್ಯಾನ್ ಮಾಡಿ ಪತ್ತೆ ಹಚ್ಚಬಹುದು. ಆಂಟೆನಾ ಮೂಲಕ ಹೈ ಫ್ರೀಕ್ವೆನ್ಸಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಕಿರಣ ಉತ್ಪತ್ತಿಯಾಗಲಿದ್ದು, ಶಕ್ತಿಯುತ ಕಿರಣಗಳನ್ನು ನೆಲದೊಳಗೆ ಬಿಟ್ಟು ಮಣ್ಣೊಳಗಿನ ಅಂಶ ಪರೀಕ್ಷೆ ಮಾಡ್ತಾರೆ. ಮಣ್ಣಿನಲ್ಲಿ ವ್ಯತ್ಯಾಸ ಕಂಡುಬಂದಲ್ಲಿ ಅದು ಮಾನಿಟರ್ನಲ್ಲಿ ಕಾಣಿಸುತ್ತೆ. ಮಣ್ಣಿನೊಳಗೆ ಏನೇ ವಸ್ತುಗಳಿದ್ದರೂ ನಮಗೆ ಗೊತ್ತಾಗುತ್ತೆ. ಮಣ್ಣಿನ ಪದರದಲ್ಲಿ ಬದಲಾವಣೆ ಆಗಿದ್ದರೂ ಸಹ ಗೊತ್ತಾಗುತ್ತೆ. ಕಲ್ಲು, ನೀರು, ಕಬ್ಬಿಣದ ಅಂಶ, ಗಾಳಿ ಪ್ರಮಾಣವೂ ಗೊತ್ತಾಗಲಿದ್ದು, ಮನುಷ್ಯ ಸೇರಿದಂತೆ ಯಾವುದೇ ಪ್ರಾಣಿಯ ಮೂಳೆಗಳಿದ್ರೂ ಗೋಚರವಾಗಲಿದೆ. ಒಟ್ನಲ್ಲಿ ಧರ್ಮಸ್ಥಳ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಕ್ತಿದ್ದು, GPR ತಂತ್ರಜ್ಞಾನದ ಹುಡುಕಾಟ ಶುರುವಾಗುತ್ತಾ ಕಾದು ನೋಡಬೇಕು.